ಮುಖಾಂತರ ಇದನ್ನ ಬಗೆಹರಿಸಿ ನಂಜನಗೂಡಿಗೆ ಲೋಡ್ ಬರ್ತಾ ಇದೆ. ಏಜೆಂಟ್ಗಳದೇ ಇವ್ರದ್ದು ಮಾಡ್ಕೊಂಬಿಟ್ಟು ಇವತ್ತು ಏಕೆ ಏಕೆ ನಮ್ಗೆ ಲೋಡ್ ಇಲ್ದಂಗ್ ಮಾಡೋರೆ.
ನಿಮ್ಮ ಅಧ್ಯಕ್ಷನೇ ಕೈ ಕೊಟ್ಟಿರೋದ್ರಿಂದ ಬಹಳ ಮುಂದಕ್ಕೆ ಯೋಚನೆ ಮಾಡಕ್ ಹೋಗ್ಬೇಡಿ.
ಹಾ ಹಾ
ಇದೆಲ್ಲ ನಿಮ್ಮ ಹೊಟ್ಟೆಪಾಡು ವಿಚಾರ, ನಿಮ್ಮ ನ್ಯಾಯಯುತವಾದಂಥ ಬೇಡಿಕೆ. ಆನಂದ್ ಸಾಹೇಬ್ರಿಗೆ ನೀವು ಗಮನಕ್ಕೆ ತಂದಿದ್ದೀರಾ. ಇಪ್ಪತ್ನಾಲ್ಕು ಗಂಟೆ ನೋಡಿ, ಇಲ್ಲ ಅಂತಂದ್ರೆ ಮೈಸೂರಿಗೆ ಬನ್ನಿ, ಅಲ್ಲೇ ಕರೆ ಕೊಟ್ಬಿಟ್ಟು ನಾವ್ ಹೇಳದ್ವಲ್ಲ ಹಂಗ್ ಮಾಡೋಣ. ಅದ್ ಹೆಂಗ್ ಬಗ್ಗೆ ಹಾ ನಾವು ಒಡೆಯ ಏಟು ಫ್ಯಾಕ್ಟ್ರಿಗೆ ಬೀಳ್ಬೇಕು, ಆಗೆಲ್ಲ ಸ್ಟ್ರೀಮ್ ಲೈನ್ ಆಗ್ತಾರೆ.
ಫ್ಯಾಕ್ಟ್ರಿ ಮತ್ತು ಬುಕ್ಕಿಂಗ್ ಅವರಿಂದಾನೇ ತೊಂದ್ರೆ
ನೀವು ಚಿಲ್ರೆ ಪಲ್ರೆವ್ರನ್ನೆಲ್ಲ ಹಿಡಿಯಕ್ ಹೋಗ್ಬೇಡಿ.
ಇವ್ರಿಗೆ.
ಫ್ಯಾಕ್ಟ್ರಿ ಅವ್ನು ರೆಡಿ ಮಾಡ್ಬೇಕು, ಅದನ್ನ ಪಾಲಿಸಿ ಮ್ಯಾಟ್ರ್ ಅಲ್ಲಿಂದ ಆಗ್ಬೇಕು, ಅದಕ್ ಮಾಡೋಣ ನಾವು.
ಸರ್ ಇನ್ನೊಂದು ಫಸ್ಟ್ ಇದು ಇದು ಹೋಯ್ತಾ ಇದೀವಿ.
ಹಾ,
ಈಗ ಅಲ್ಲಿ ದಾಖಲಾತಿ ತಗ್ಸಿ ಯಾರವರ ಏಜೆಂಟ್ಗಳು ಅವರು ಇಪ್ಪತ್ತು ಇಪ್ಪತ್ತೆರಡು ಮೂವತ್ತೆರಡು ಸಾವಿರ ಮೂವತ್ತ್ ಮೂರ್ ಸಾವಿರಕ್ಕೆ ಗಾಡಿ ಕಳ್ಸಿರೋದು. ಲಾರಿ ಮಾಲೀಕರು ಹೊಟ್ಟೆ ಮೇಲೆ ಹೊಡೆಯೋದು ಒಂದು, ಇವ್ರ ಕಂಪ್ನಿ ಬೆಳಿಬೇಕು, ಆ ಲಾಜಿಸ್ಟಿಕ್ ಅವ್ರು ಬೆಳಿಬೇಕು, ಇಲ್ಲಿ ಬಾಡಿಗೆ ಇನ್ಕ್ರೀಸ್ ಆಗ್ಬಾರ್ದು, ಲಾರಿ ಮಾಲೀಕರು ಅತಂತ್ರ ಆಗ್ಬಿಡ್ಬೇಕು.
ಗೊತ್ತಾಯ್ತು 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 ಗೊತ್ತಾಯ್ತು.
ಈ ನಿಟ್ಟಲ್ಲಿ ಇವ್ರು ಕೆಲಸ ಮಾಡ್ಕೊಂಡು ಕೆಲವು ಸ್ಥಳೀಯ ಏಜೆಂಟ್ಗಳನ್ನ ಇಟ್ಕೊಂಡು ಧಮಕಿ ಹಾಕೊಂಡು ಇಲ್ಲಿ ನಮ್ಮ ಸ್ಥಳೀಯ ಲಾರಿ ಮಾಲೀಕರು ಹತ್ತಿಕ್ತವ್ರೆ ಸರ್.
ನೀವು ನಾನು ಹೇಳ್ದಕ್ ರೆಡಿ ಇರಿ, ಮಿಕ್ಕಿದ್ ನೋಡಿ. ಹಾ, ಆ ಪೊಲೀಸ್ ಅವ್ರ ಮುಂದೆ ಆಗಿರೋದು ಇಟ್ಕೊಳ್ಳಿ, ಅದು ಕೊಡಿ, ಅದನ್ನ ಇವ್ರು ಕೊಡಿ, ಇವ್ರ ಗಮನಕ್ಕೂ ಬರ್ಲಿ ಅದು.
ಪ್ರೀತಿ ನಂಜನಗೂಡು ಲಾರಿ ಮಾಲೀಕರೇ, ಅದೇನೋ ಕಳೆದ ಒಂದು ಎರಡು ಮೂರು ತಿಂಗಳಾಗಿ ನಿಮ್ಗೆ ಬಹಳ ದೊಡ್ಡ ಗೊಂದಲ ಸೃಷ್ಟಿ ಆಗ್ತಾ ಇದೆ. ನಾನು ನೋಡ್ತಾ ಇದ್ದೀನಿ. ಏನೇ ಹೇಳಿದ್ರು ನಮ್ಮ ಮೇಲೆ ತೊಂಬತ್ತಾರು ಹೇಳೋದು, ಅವ್ರ ಮೇಲೆ ಹೇಳೋದು, ಇವ್ರ ಮೇಲೆ ಹೇಳೋದು ಎಲ್ಲ ನಡೀತಾ ಇದೆ. ಅದೆಲ್ಲ ಯಾರು ನೀವು ಕಿವಿ ಕೊಡಬೇಡಿ. ಈಗ ಪರಿಸ್ಥಿತಿ ಲಾರಿ ಮಾಲೀಕರಿಗೆ ಬಹಳ ದೊಡ್ಡ ತೊಂದರೆ ಆಗಿದೆ. ಓನರ್ಗೆ ಮಾತ್ರ ತೊಂದರೆ ಇಲ್ಲ, ಚಾಲಕರಿಗೆ. ಮಂಗಳೂರು ಹೋಗ್ಬಿಟ್ಟು ಬಂದ್ರೆ ಏಳು ಸಾವಿರ ರೂಪಾಯಿ ನಿಮಗೆ ಬೇಟ ಸಿಕ್ಕುತ್ತೆ. ಅದರಲ್ಲಿ ಒಂದು ಎರಡು ಮೂರು ಸಾವಿರ ಖರ್ಚು ಮಾಡಿ ನಾಲ್ಕು ಸಾವಿರ ತಗೊಂಬಂದು ಮನೇಲಿ ಕೊಟ್ಟು ಮಕ್ಕಳನ್ನ ಕಾಪಾಡೋ ಪರಿಸ್ಥಿತಿ ಮಾಡ್ತಾ ಇದೀವಿ. ಮಕ್ಕಳಿಗೂ ಸ್ಕೂಲ್ ಫೀಸ್ ಆಗಲಿ, ಊಟ ಆಗಲಿ, ಅದರಿಂದ ನಡಿಬೇಕಾಗುತ್ತೆ. ಓನರ್ಗನ ಇವಾಗ ಚಾಲಕರೇ ಬಹಳ ದೊಡ್ಡ ತೊಂದರೆ ಅನುಭವಿಸ್ತಾ ಇರೋದು. ಆದ್ರಿಂದ ಎಲ್ಲಾ ಚಾಲಕರು ಮಾಲಕರು ಎಲ್ಲ ಒಗ್ಗಟ್ಟಾಯಿದ್ದು. ತ್ರಿಚೂರ್ ರೋಡ್ ಬಂದ್ರೆ ಒಂದು ನಾಲ್ಕೈದು ಸಾವಿರ ಬರುತ್ತೆ ಪಾಪ ನಿಮ್ ಜೀವಮಾನಕ್ಕೆ. ಓನರ್ಗನ ಇವತ್ತು ನನ್ನ ಚಿಂತೆ ಎಲ್ಲ ಪಾಪ ಸಿಂಗಲ್ ಮಾಲೀಕರು ಚಾಲಕರ ಮೇಲೆ ಬಹಳ ದೊಡ್ಡ ನೋವಾಗಿದೆ. ಆದ್ರಿಂದ ಎಲ್ಲಾ ಚಾಲಕರು ದಯವಿಟ್ಟು ನೀವೆಲ್ಲರೂ ಒಗ್ಗಟ್ಟಾಯಿದ್ದು ಶಾಂತಿಯಿಂದ ಹೋರಾಟ ಮಾಡಿ. ಯಾರು ಇವಾಗ ಲೋಡ್ ಕೊಡ್ತಾ ಇಲ್ವೋ ಕೆ ಆರ್ ಎಲ್ ಅವ್ರ ಹತ್ರ ಮಾತುಕತೆ ನಡೆಸಿ, ಕಾರ್ಖಾನೆ ಜೊತೆಗೆ ಮಾತುಕಟಿಸಿ. ಇದು ಸತಾಯ ಕತಾಯ.
ಜೋಗಿದೀಪು ಮಾತಾಡ್ತೀನಿ. ಏನು ಇವತ್ತು ನಾವು M R L K R ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ನಮ್ಮ ಬುಕ್ಕಿಂಗ್ ಅವ್ರ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಇದಕ್ಕೆ ದಯವಿಟ್ಟು ನೀವು ಏನು ನಮ್ಮ ಲಾರಿ ಮಾಲೀಕರು ನಾವು ಹಿಂಗೆ ಕೈ ಜೋಡಿಸ್ತಾ ಇದ್ದೀರಾ. ನಾಳೆ ನಮ್ಮ ಜಿ ಆರ್ ಷಣ್ಮುಗಪ್ಪಾಜಿ ಬರ್ತಾಯಿದ್ದಾರೆ, ಅವ್ರ ನೇತೃತ್ವದಲ್ಲಿ ನಾವು ಎಲ್ಲನೂ ಮಾಡ್ತಾ ಇರೋದ್ರಿಂದ ದಯವಿಟ್ಟು ನೀವು ಎಲ್ಲ ನೀವು ನಾಳೆ ಅವ್ರು ಬರೋದ್ರಿಂದ ಎಲ್ಲ ದಯವಿಟ್ಟು ಕೈ ಜೋಡಿಸ್ಬೇಕು. ಅವ್ರ ಮುಂದೆ ಬಲ ಪ್ರದರ್ಶನ ತೋರಿಸ್ಬೇಕು. ಈಗ ಅವ್ರು ಬಂದರೆ ಅದು ನೆಕ್ಸ್ಟ್ ಪರಿಣಾಮನೇ ಬೇರೆ ಆಗ್ತದೆ. ನಾವು ಏನು ಬೇಡಿಕೆ ಇಟ್ಟಿದ್ದೀವಿ, ನಮ್ಮ ಬೇಡಿಕೆ ನೀ ನೀ ನೆರವೇರ್ಸೋ ಗಂಟ ದಯವಿಟ್ಟು ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ. ನಮ್ಮ ಲಾರಿ ಮಾಲೀಕರು ಕೈ ಜೋಡಿಸಿದ್ರೆ ನಾವು ಏನು ಬೇಕಾದ್ರೂ ನಾವು ಅಂದ್ಕೊಂಡಿರ್ತೀವಿ, ಅದಕ್ಕೆ ಜಯ ಪಡ್ಬೋದು, ಜಯ ಬರುತ್ತೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ನೀವೆಲ್ಲ ನಮ್ಮ ಕೈ ಜೋಡಿಸ್ಬೇಕಂತೇಳಿ ನಮ್ಮ ಲಾರಿ ಮಾಲೀಕರಲ್ಲಿ ವಿನಂತಿ. ಸ್ಥಳೀಯರಿಗೆ ನಾವು ಏನು ನಾವು ಅಂದ್ಕೊಂಡಿದ್ದೀವಿ, ಸ್ಥಳೀಯರು ನಮಗೆ ಲೋಡ್ ಕೊಡಬೇಕು ಅಂತ ನಾವು ಮೊದಲಿಂದ ಏನು ಅಂದ್ಕೊಂಡಿದ್ದೀವಿ, ಮೂರು ವರ್ಷದಿಂದ ನಮ್ಗೆ ಏನು ಲೋಡ್ ಕೊಡ್ತಾಯಿದ್ರು, ಅದಕ್ಕೆ ಬರದೇ ಇರೋ ಕಾರಣ ನಾವು ದಂಗೆದ್ದಿರೋದ್ರಿಂದ ನಾವು ಏನು ಬೇಡಿಕೆ ಇಟ್ಟಿದ್ದೀವಿ ಅದನ್ನ ನೆರವೇರೋ ಗಂಟನೂ ದಯವಿಟ್ಟು ನಮ್ಮ ಲಾರಿ ಮಾಲೀಕರು ಹಿಂಜರ್ಗೋಗಿ ಹೋಗಬೇಡಿ, ದಯವಿಟ್ಟು ಬರಲೇಬೇಕು, ಎಲ್ಲದಕ್ಕೂ ಕೈ ಜೋಡಿಸಿ. ಜಿ ಆರ್ ಷಣ್ಮುಗಪ್ಪ ಅವ್ರು ನಮ್ಮ ನೇತೃತ್ವದಲ್ಲಿ ಏನೇ ಒಂದು ಆಯಿತು ಅನ್ನೋ ಅವ್ರಿಗೆ ನಮ್ಮ ಬ ಎಂಬೆಲ್ ಆಗಿ ಅವ್ರು ನಿಂತಿದ್ದಾರೆ. ನಮ್ಮ ಸ್ಥಳೀಯ ಮಾಲೀಕರು ಕೇಳೋಕ್ಕೆ ನಮಗೆ ಹಕ್ಕಿರೋದ್ರಿಂದ ನಾವು ಕೇಳ್ಬೋದು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ನಂಜನಗೂಡು ತಾಲೂಕು ಲಾರಿ ಮಾಲೀಕರ ಹೋರಾಟಕ್ಕೆ, ತಾಲೂಕು ಲಾರಿ ಮಾಲೀಕರ ಹೋರಾಟಕ್ಕೆ, ತಾಲೂಕು ಲಾರಿ ಮಾಲೀಕರ ಹೋರಾಟಕ್ಕೆ.